ಏನ್ ಪರತಿ, ಹೆಂಗಿದ್ದಿ? ಚೆನ್ನಾಗಿದೀಯಾ? ಓ ಬರಕಿಲ್ಲ ಬರಕಿಲ್ಲ ಅನ್ಬಿಟ್ಟು ಬಂದ್ಬಿಟ್ಟೆ. ನನಗಂತೂ ಒಸಿ ಖುಷಿ ಆಗಿಲ್ಲ ಕಣ್ ಪರತಿ. ಹೆಂಗಿರುವೆ ಆ, ರವಿ ಮದ್ವೆಗೂ ಇದ್ದಂಗೆ ಆಯ್ತದೆ. ಹಂಗೆ ಏನಾರುವೆ ಆ, ತಿಂದಿದ್ದು ಆಸೆ ಗೀಸೆ ಪಟ್ಟಿದ್ದು ಬಸ್ರಿ ಬೈಗಿಗೆ ತೀರ್ಸ್ದಂಗು ಆಯ್ತದೆ ಅನ್ಬಿಟ್ಟು ಭಾರಿ ಖುಷಿ ಆಯ್ತು ನನಗಂತೂ. ಅಲ್ಲ, ಒಸಿ ಹೇಳ್ ಕಳ್ಸಿದ್ನ ಕುಳ್ಳುನ್ಗುವೆ ಕರ್ಕಬ ಕರ್ಕಬ ಅಂತ. ಅದಕ್ಕೆ ಫೋನ್ ಮಾಡಿ ಫೋನ್ ಮಾಡಿ ದಿನ ಜೀವ ತೆಗ್ದ್ರೆ ಬರಕಿಲ್ವಂತ ಕಣವ ಬರಕಿಲ್ವಂತ ಕಣವ ಅಂತ ಅಂತ ಕೂತವ್ನೆ. ಏನಾರು ಆಗ್ಲಿ ಬಿಡು ಕಣ್ ಪರತಿ, ಬಂದಿದಲ್ಲ ಒಸಿ ಸಂತೋಷ ಆಗ್ಲಿಲ್ಲ. ಏನ್ ಮಾಡ್ಕೊಡನೆ, ಏನ್ ತಿಂದಿ? ಉಂಕನಮ್ಮ ಚೆನ್ನಾಗಿವ್ನಿ. ಏನು ಬೇಡಕತ್ ಬಿಡು, ಸುಮ್ಮನೆ ಏನ್ ಮಾಡಕ್ಕೆ. ಅಲ್ಲ ಕಣ್ ಪರತಿ, ಬಸ್ರಿ ಅಂತಿದಿ, ಏನುವೆ ಅದ್ ತಿನ್ಬೇಕು ಮಾಡ್ಕೊಡು ಇದು ತಿನ್ಬೇಕು ಮಾಡ್ಕೊಡು ಅಂತ ಬೇರೆ ಬಸ್ರಿದೆಲ್ಲ ಒಸಿಯ ಇದ್ ಮಾಡಾರ ನರ ನರ ಅಂತ ಇರ್ತಾರೆ. ಆ ಬಸ್ರಿ ಬೈಕೆ ಹಂಗಿರ್ತದೆ. ನಿನ್ಗೇನು ಒಂಚೂರು ಬಸ್ರಿ ಬೈಕೆನೇ ಇಲ್ಲ ಅಂತಿದ್ಯಲ್ಲ. ಆ, ಏನ್ ತಿನ್ಬೇಕು ಹೇಳು, ನಾಚಿಸ್ಕೋಬೇಡ. ಆಮೇಲೆ ಏನೇ ಕೆಲಸ ಕೊಡೋದು ಅಂತ ಏನೋ ಅನ್ಕೋಬೇಡ. ಆ, ಹೇಳು. ಬಸ್ರಿ ಬೈಕೆ ಬಸ್ರಿ ಆಗೋದು ಒಂದ್ಸಲ ಎರಡು ಸಲ ಬಸ್ರಿ ಹಾಯ್ತಾರೆ, ತಿನ್ಕೋಬೇಕು ಕಣ್ ಪಾರತಿ. ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿದ್ನೆಲ್ಲ ತಿನ್ಕೊಂಡು ಉಣ್ಕೊಂಡು ಬಸ್ರಿ ಬೈಕಲ್ಲಿ ಆಸೆ ತೀರ್ಸ್ಕೋಬೇಕು. ಹಿಂಗೆ ಅವಕಾಶಗಳು ಸಿಕ್ಕಕ್ಕಿಲ್ಲ, ಇಂಥ ಅವಕಾಶಗಳ ಮಿಸ್ ಮಾಡ್ಕೊಂಡಾರ ಜನ. ಏನ್ ಬೇಕು ಹೇಳು. ಏ, ಏನು ಬೇಡಕತ್ ಬಿಡಮ್ಮ, ಸುಮ್ಮನೆ ಏನ್ ಮಾಡಿ ಏನ್ ಮಾಡಿ ಹೇಳು, ಏನು ಬೇಡ. ಅತ್ತೆ ಮಾತಾಡ್ಸೋದು ಅತ್ತೆ ಮನೆಗೆ ಹೋಗೋದು ಅನ್ಕೊಂಡಿದ್ನ. ಅತ್ತೆ ಅದು ಇದು ಮಾಡ್ತಾ ಇದೆ ಕೆಲಸ, ಸುಮ್ಮನೆ ಏನು ಮಾಡಕ್ಕೆ ಹೋಗನೆ, ಸುಮ್ಮನೆ ಅತ್ತೆಗೂ ಕೆಲಸ ಕೆಡಿಸ್ದಂಗೆ ಆಯ್ತದೆ ಅನ್ಬಿಟ್ಟು ಹಂಗೆ ಹೋಗಿಲ್ಲ ಕಣಮ್ಮ. ಏ ಬೇಡ ಕತೆ, ಅಲ್ಲಿಗೆ ಏನು ಮಾಡಕ್ಕೋದಿ? ಅಲ್ಲಿ ಮದುವೆ ಮಾಡ್ತಾ ಕೂತವ್ರೆ, ಇರೋ ಸಾಮಾನೆಲ್ಲ ಅಲ್ಲಿ ಇಲ್ಲಿ ಗುಡ್ಡೆ ಹಾಕವ್ರೆ, ಆಮೇಲೆ ಅಲ್ಲಿ ದುಂಬು ಧೂಳೆಲ್ಲ ಇದು ಮಾಡ್ತಾ ಕೂತವ್ರೆ. ನೀನು ಯಾಕೆ ಬೇಡಕ ಸುಮ್ಮನಿರು. ಧೂಳು ಪಾಳ ಆಗಿ ಕೆಂಪು ಗಿಂಬ್ಳ ಆಗಿ ಜರಗಿರ ಬಂದವು ಅಲ್ಲಿ ಬೇಡಕತೆ. ಸಾಮಾನೆಲ್ಲ ನೆಟ್ಕೆನು ಜೋಡಿಸಿಲ್ಲ, ಕೂತ್ಕೊಳಕ್ ನಿಂತ್ಕೊಳಕ್ಕೆ ಸರಿಯಾಗಿ ಎಲ್ಲನೂ ಹಾಕಿಲ್ಲ. ಅಲ್ಲಿ ಹೋಗ್ಬಿಟ್ಟು ಏನು ಮಾಡಿ ನೀನು? ಬೇಡಕತೆ, ಆಮೇಲೆ ಬೇಕಾದ್ರೆ ಎಲ್ಲವ ಮನೆಗೆನೆಲ್ಲ ಸ್ವಲ್ಪ ಶುದ್ಧ ಮಾಡಿದ್ಮೇಲೆ ಆಮೇಲೆ ಹೋಗುವಂತೆ. ಭಾರತಿ ಹೇಳವ, ಅದೇ ಹಾಲು ಕಾಯಿಸ್ಕೊ ಬರಣ, ಅರ್ಶಿನ ಪುಡಿನೂ ಸಕ್ಕರೆನೂ ಹಾಕ ಬರೋಣ, ಇಲ್ಲವ ಹಾರ್ಲಿಕ್ಸು ಬೂಸ್ಟ್ ಹಾಕ ಬರೋಣ. ಏ ಲಕ್ಷ್ಮಿ, ಎಂತ ಬೂಸ್ಟು ಗಿಸ್ಟ್ ಹಾಕ ಬಂದಿ? ಅರ್ಶಿನ ಪುಡಿನೂ ಒಸಿ ಹೆಚ್ಚು ಕಡೆಗೆ ಸಕ್ಕರೆನೂ ಹಾಕ್ಬಿಟ್ಟು ಆ, ಕೊಡು ಹೋಗು. ಏನು ಇದು ಕೊಟ್ಟಾಳಂತೆ ಹಾರ್ಲಿಕ್ಸು ಬೂಸ್ಟ. ಬೇಡಕತೆ, ಅವೆಲ್ಲವ ಹಂಗ ಹಿಂಗಿನ್ ಮಾಡಿದವು. ಅಚ್ಚುಕಟ್ಟಾಗಿ ಹಸಿನ ಹಾಲು ಕೊಡು ಹೋಗು. ಅರ್ಶಿನ ಪುಡಿ ಹಾಕ್ಬಿಟ್ಟು ಅದೇ ಚೆನ್ನಾಗಿರ್ತದೆ. ಅಲ್ಲ ಕಣತೆ, ಅವಳು ಅರ್ಶಿನ ಪುಡಿ ಹಾಕೊಂಡು ಹಾಲು ಕುಡಿಯಕ್ಕಿಲ್ಲ ಕಣತೆ. ಅಲ್ಲ ಕಣ್ ಪರತಿ, ಅರ್ಶಿನ ಪುಡಿ ಹಾಕೊಂಡು ಹಾಲು ಕುಡಿಯಕ್ಕಿಲ್ಲ ಅಂದ್ರೆ ಆ, ಏನ್ ಕತೆ? ಓ ಅರ್ಶಿನ ಪುಡಿ ಒಸಿ ಒಳ್ಳೇದ ಆರೋಗ್ಯಕ್ಕೆ. ಬಿಸಿ ಬಿಸಿ ಹಾಲಿಗೆ ಒಂಚೂರು ಅರ್ಶಿನ ಪುಡಿ ಹಾಕೊಂಡು ಒಂಚೂರು ಸಕ್ಕರೆ ಹಾಕ ಕುಡಿದಾನೆ ಬಿಟ್ಬಿಟ್ಟು, ಜಾಸ್ತಿ ಸಕ್ಕರೆ ಕೊಡಕ್ ಹೋಗ್ಬೇಡ, ಕಲ್ಗಿಲ್ ಸಕ್ಕರೆ ಒಸಿ ಬೆಲ್ಲ ಗಿಲ್ಲ ಹಾಕೊಡು. ಅರ್ಶಿನ ಪುಡಿ ಹಾಕೋರೆ ಬೆಲ್ಲ ಹಾಕ್ಬೇಡ, ಕುಡಿಯಕ್ಕದು ಕುಡಿಯಕ್ಕಾಯ್ಕಿಲ್ವೋ. ಸಕ್ಕರೆನೇ ಹಾಕೋಸಿ ಸುಮಾರಾಗಿ ಸುಮಾರಾಗಿ ಹಾಕ್ಬಿಟ್ಟು ಅರ್ಶಿನ ಪುಡಿ ಹಾಕ್ಬಿಟ್ಟು ಕೊಡು ಕುಡಿಲಿ. ಆಮೇಲೆ ಇವನ್ಗೆ ಹೇಳಿವೆ ಕುಳ್ಳುನ್ಗೆ ಒಂಚೂರು ಗೋಡಂಬಿಗಳು ದ್ರಾಕ್ಷಿ ಹೊಸಿ ಬಾದ್ಗಿದಮ್ಮಿ ತಕಬಾ ಅಂತ. ಏ ಓ ಅಸಲ್ ತಂದೆವು ಇಲ್ಲೇ ಮಾಡ್ಬಿಟ್ಟು ಹೊಂಟಾಗಿಲ್ವಾ ಅವಳು? ಇಲ್ಲೇ ಬೇಕತ್ತೆ. ಅಲ್ಲ ಕಣವ, ಇನ್ನು ಮಡಿಕೊಂಡು ಏನ್ ಮಾಡ್ತಿದ್ದಿ? ಅಲ್ಲ ಹಚ್ಕಿತ್ಕೆರ್ಗೆ ಯಾರು ಕೊಟ್ಬಿಡ್ಬೇಕು ತಾನೆ ತಿನ್ಕೊಳಕ್ಕೆ. ಅಯ್ಯೋ ನಾನೇ ಮಡಿಕೊಂಡಿದ್ದೆ ಹಬ್ಬ ಗಿಬ್ಬ ಕುಣ್ಮೆ ಗಿಡ್ಮೆಗೆ ಏನಾರು ಪಾಯಸ ಗೀಸ ಕಾಯಿಸ್ದಾಗ ಕೇಸರಿ ಗಿಸ್ರಿ ಬಾತ್ ಮಾಡಿದಾಗ ಆಗ್ಲಿ ಗೋಡಂಬಿ ದ್ರಾಕ್ಷಿ ಅನ್ಬಿಟ್ಟು ಹಂಗೆ ಮಡಿಕೊಂಡಿದ್ದೆ ಕತೆ. ಬಾದಾಮಿಯ ತಾರಾನುವೆ ರತ್ನಿನೂ ಅವತ್ತು ಈಸ್ಕ ತಿನ್ಕೊಂಡ್ರು. ಗೋಡಂಬಿ ದ್ರಾಕ್ಷಿ ಮಾತ್ರ ಪಾಯಸ ಗೀಸಕ್ಕೆ ಆಗ್ಲಿ ಅನ್ಬಿಟ್ಟು ಹಂಗೆ ಮಡ್ಗಿವ್ನಿ. ಅಲ್ಲ ಕಣವ, ಮಾಡಕ್ಕೆ ಕೊಡುವೆ. ಅವಳು ಸಂಜೆ ಗಂಟೆ ಅಪ್ಪನ ಮನೇಲಿ ಕುತ್ಕೊಂಡ್ರೆ ಹುಡಿಕೊಂಡು ಕೊಡಕ್ಕಾಗದ? ಅಯ್ಯೋ ಬುಡವ ಪರತಿ ಬಿಡು, ಅವಳಿಗೇನ್ ಬ್ಯಾಡ ಕತೆ. ಅವ್ರ ಅಪ್ಪನ ಮನೇಲಿ ಅವಳೆಲ್ಲ ಅಲ್ಲೆಯ ತಂದ್ ಮಡ್ಗಿರ್ತಾಳೆ.
ಗಿರ್ಜಾ ಅಲ್ಲೇ ತಿಂತಳಕತ್ ಬಿಡು, ಅವಳಿಗೇನ್ ಬರ್ಬ. ಲಕ್ಷ್ಮಿ ಹಾಲು ಕರ್ದಾಯ್ತಾ? ಕಳೀತಾವನೆ ಕುಳ್ಳ. ಹಾಲು ಕರ್ದ್ಮೇಲೆ ಹೇಳ್ಬಿಡು, ಪಾರ್ವತಿ ಬಂದಳಲ್ಲ ಅದಕ್ಕೆ ಹೊಸಿ ಹೆಚ್ಚಿಗೆ ಹಾಲು ಮಡ್ಗೊಂದು ಪಾವ ಅಂತ. ಆಮೇಲೆ ಇವಳು ಸಣ್ಣಗಿರಿ ಅವಳಲ್ಲ, ಅವಳು ಬತ್ತೀನಿ ಹಾಲು ಹಾಕಿಸ್ಕೊತೀನಿ ಇವತ್ತಿಂದ ಅಂತ ಅಂತಿದ್ಲು. ಬಂದ್ಗಿಂದ್ರೆ ಅವಳಿಗೊಂದು ಹಾಲು ಒಂದು ಒಂದು ಪಾವು ಕೊಟ್ಬಿಡು ಹಾಲ. ಆಮೇಲೆ ಲೆಕ್ಕ ಕಳಿ ಇವತ್ತಿಂದ. ಸರಿಯಾಗಿ ಕಾಸು ಕಳಿ ಮಣಿ ಇಸ್ಕೊಳ್ಳಿ. ಅದೇ ಹಾಲು ಬಳಸ್ಕೊಂಡಿದ್ರಲ್ಲ ಎಲ್ಲ ದುಡ್ಡು ಕೊಟ್ರೆ? ಸೋಮವಾರ ಆಯ್ತು, ಎಂಟು ದಿವಸ ಆಯ್ತು, ಎಲ್ಲವ ಕೊಟ್ರು. ಇಲ್ಲಿ ಗಿರ್ಜ ಮನೆಯಿಂದ ಚುರ್ಕೊಂಡ್ ಮನೆ ಅದಲ್ಲ, ಅವಕ್ಕ ನನ್ನ ಗಂಡನಿಗೆ ಇನ್ನುವೇ ಕೆಲ್ಸದವ್ರು ದುಡ್ಡು ಕೊಟ್ಟಿದ, ಆಮೇಲೆ ಕೊಡ್ತೀನಿ ಅಂತ ಅಂತೂ ಅದಕ್ಕೆ ಸುಮ್ಮನೆ ಅದೇ. ಓ ಸರಿ ಸರಿ ಕತೆ, ಹೊಸಿ ಒಂದು ಎರಡು ಮೂರು ದಿವಸ ಹೆಚ್ಚು ಕಡಿಮೆ ಆಗಿ ಇಸ್ಕೊಳ್ಳುವಂತೆ ಯಾರೇ ಮರ್ತಿರ್ಕೊಬಿಟ್ಟು. ಓ ಸರಿ ಗಂಧ ಕಣಮ್ಮ, ಹೂವಾದ್ರೆ ವಾಸಿ ಮಾಡ್ಕೊಳಕ್ಕೆ ಇಸ್ಕೊತದ್ ಬಿಡು, ತಲೆ ಹತ್ತಿಕೊಂಡು ಕೇಳಿಸ್ಕೊಂಡು. ತಾಳಿ ಕಾಪಿನರ್ವೇ ಮಡ್ಗ ಕೇಳ್ತೀನಿ ತಾರನ್ಗೆ. ತಾರನ್ಗೆ ಹೇಳಿಯಾ? ಬೇಡ ಬೇಡ, ರತ್ನಿಗಳು ತಾರ ಚೆನ್ನಾಗಿ ಮಡ್ಗಕ್ಕಿಲ್ಲ ಕತೆ. ಏನೋ ಬಿಸಿನೀರ್ಗೆ ಸಕ್ಕರೆನುವೆ ಟೀ ಸೊಪ್ಪನುವೆ ಹಾಕಿ ಕುಡ್ದಂಗಿರ್ತದೆ, ಚೆನ್ನಾಗಿ ಮಡ್ಗಕ್ಕಿಲ್ಲ ಕತೆ ಅವಳು. ರತ್ನಿಗೇಳು ಅಲ್ಲ ಕಣತೆ, ಚೆನ್ನಾಗಿ ಮಡ್ತಾಳಲ್ಲ. ಅಯ್ಯವ್ವ, ನೀನು ಬೇಕಾರೆ ನೀನು ಮಡ್ಗಿಸ್ಕೊ ಕುಡಿಯೋಳ್ ಕೈಲಿ ಹುಡುಗರು ರತ್ನಿಗೆ. ಏನು ಏನು ಇರಕ್ಕಿಲ್ಲ, ಏನು ಸಪ್ ಸಪ್ಪಾಗಿರ್ತದೆ, ಅದೇ ಚೆನ್ನಾಗಿರ್ತದಂತೆ. ಅಲ್ಲ ಕಣ್ ಪರತಿ, ಬರಕಿಲ್ಲ ಬರಕಿಲ್ಲ ಅಂದ್ಬಿಟ್ಟು ಬಂದ್ಬಿಟ್ಟಲ್ಲ ಒಬ್ಬರು. ನನಗಂತೂ ಹೊಸಿ ಖುಷಿ ಆಗ್ಲಿಲ್ಲ, ಬರಲ್ವಲ್ಲ ಅಂತ ಅನ್ಕೋತಿದ್ದೆ. ನಾನೇ ಇನ್ನೊಂದು ಎರಡು ವಾರ ಬಿಟ್ಬಿಟ್ಟು ಬರೀವ್ನಿ. ನೀವು ಬರ್ನಿಲ್ಲ ಅಂದಿದ್ರೆ ಈ ವಾರ ಬುಟ್ಟಿ ಮುಂದಿನ ವಾರ ಕಳಿಯಷ್ಟೊಳಗೆ ಬರೀವ್ನಿ. ಸರಿ ಬಿಡು, ಒಳ್ಳೇದೇ ಆಯ್ತು. ಅಯ್ಯೋ ಪಾಪತ್ತೆ ಪಾಪ, ಪದ್ಧತಿ ಬರಕಿಲ್ಲ ಅಂತಿತ್ತು, ನಾವು ಕಕ್ಕ ಬಂದಿದ್ದದ್ದು ಇಂತೆ ಮಕ್ಕಂದು. ನಿನಗೇನು ಹಾತ್ರಾಗಿತ್ತು ಕುಳ್ಳುನ್ಗೆ? ಇನ್ನೊಂದು ನಾಲ್ಕೈದು ದಿನ ಆಗಿದ್ರೆ ಅಚ್ಚುಕಟ್ಟಾಗಿ ಶಾಸ್ತ್ರ ಸಂಬಂಧ ಮಾಡಿ ಮಂದುಂಬಿಸಿ ಕಳಿಸಿದ್ರೆ ಶ್ರೀಮಂತ ಶಾಸ್ತ್ರ ಆಯ್ತಿತ್ತಿಲ್ವಾ? ಕರ್ಕ ಬಂದ್ಬಿಟ್ಟಿದ್ರಲ್ಲ ಅಮ್ಮ. ಅದಕ್ಕೆ ಸುಮ್ಮನಿರೋದಕ್ಕೆ ಏನು ಹೇಳ್ಬೇಡಿ, ಸುಮ್ಕಿರಿ. ಅದೇನು ಹೇಳ್ಬೇಡಿ ಹೇಳ್ಬೇಡಿ ಅಂತ ಇದೀ ಹಂಗಲ್ಲ ಕಣಮ್ಮ, ಅದಕ್ಕೆ ಏನೇನೋ ಮಾತಾಡ್ತಿದ್ರಲ್ಲ ಅದಕ್ಕೆ. ಅದೇನು ಹೇಳು ಮಲ. ಅದು ಮತ್ತೆ ನಂದಿನಿ ನಂದಿನಿ ಅವಳೆಲ್ಲ ನಂದಿನಿ ಅವಳ ಅವಳು ಯಾಕನಮ್ಮ ನನ್ನ ಆದ್ನಿಯ ಏನು ಹೊತ್ತಿ ಕಣ್ಗೆ ಉತ್ತಿ ಹಾಕ್ಬಿಟ್ಲು ಕಣ್ಣಮ್ಮ. ಏನು ಔಷಧಿನೋ ಏನೋ ಮಾತಾಡಿದ್ರೆ ನೆಟಗ್ ಮಾತಾಡು, ಅದೇನು ಅಂತ ಅರ್ಥ ಆಗಂಗೆ. ಏನ್ ಜಂಗ್ ಜಂಗ್ಲಿ ಹಂಗೆ ಮಾತಾಡಿದೆ, ಅದೇನು ನಿನ್ ಕತೆ ಅರ್ಥ ಕುಲಾಗಂಗೆ ಮಾತಾಡು. ಸುಮ್ಮನೆ ಅರ್ಥ ಇಲ್ಲ ಕುಲ ಇಲ್ಲ ಸುಮ್ಮನಿರವ ಏರಿಲ್ಲ ಕತೆ. ನೀವೇ ಅದಕ್ಕೆ ಮತ್ತೆ ಕೇಳ್ಕೊಂಡಂಗೆ ಆಡ್ತಿರಲ್ಲ. ಇಲ್ಲ, ನಾನು ಹೇಳ್ತಾ ಇರೋದು ನಿಜ, ನಿಜವಾಗ್ಲೂ ನಿಜ. ಚಿಕನ್ ತಾದ್ಗೆ ಔಷಧಿ ಹಾಕ್ಬಿಟ್ಟು ಪದ್ಧತಿಯ ತಾಯಿ ತಕ್ ನೋಡಿದ್ರು, ಆಗ ಗೊತ್ತಾಗ್ಬಿಟ್ಟು ಎಲ್ಲರಿಗೂ ಪದ್ಧತಿ ತಾಯಿ ತಕ್ ನೋಡಿದ್ರು ಅಂತ ಗೊತ್ತಾಗ್ಬಿಟ್ಟು ನದಿನಿ ಗಂಡಂಗೆ ತಿನ್ನಕ್ಕೆ ತಿಕ್ಕನ ಕೊಟ್ಬಿಟ್ರು. ಕೊಟ್ಬಿಟ್ಟು ನದಿನಿ ಬಂದ್ಬಿಟ್ಟು ತಿನ್ಬೇಡ ತಿನ್ಬೇಡ ಅಂತ ಅಂದ್ಬಿಟ್ಲು. ಆಗ ಯಾಕೆ ತಿನ್ಬಾರ್ದು, ತಿಕ್ಕನ ನಾನು ತಿಂತೀನಿ ಅಂತ ನದಿನಿ ಗಂಡ ಹೇಳ್ದಾಗ ಔಷಧಿ ಹಾಕಿ ತಿನ್ಬೇಡ ಅಂದ್ಬಿಟ್ಟು ಹೇಳಿದ್ರು. ಅಯ್ಯೋ ಅಯ್ಯೋ, ನಮ್ಮ ಅತ್ತಿಗೆ ಹೇಳ್ಬೇಡ ಅಂದ್ರೆ ಹೇಳ್ಬಿಡ್ತಲ್ಲ. ಈಗ ಅವನಿಗೂ ಅಮ್ಮನಿಗೂ ನಾನು ಏನು ಹೇಳ್ಬೇಕು ನಾನು? ಏನು ಹ್ಞೂ ಕಣತ್ತೆ, ಹಂಗೆ ಮಾಡಿದ್ದು. ಹ್ಞೂ ನಿಜವಾಗ್ಲೂ ದೌದ ಆನೆ ಗುವೆ ಕುಲ್ಲಗಂಡನ ಮೇಲೆ ಆನೆ ಗುವೆ ಉತ್ತಿ ಹಾಕ್ಬಿಟ್ರು. ಹಾಕ್ಬಿಟ್ಟು ಕುಲ್ಲಗಂಡ ಬೈದ್ಬಿಟ್ಟು ಥೂ ಅಂತ ಉದ್ಬಿಟ್ಟು ಕಕ್ಕಂಡ್ ಬಂದ್ಬಿಟ್ಟು ಪದ್ಧತಿಯ.
ಪಾರತಿ, ನಿಜ ಬೊಗಳು, ಅದೇನು ಅಂತ ನನಗೂ ಗೊತ್ತಾಯ್ತು. ನೀವು ಬಿದ್ದಿದ್ದೀನಿ ಎದ್ದು ಬಂದಾಗ್ಲೇ ಗೊತ್ತಾಯ್ತು. ಮಾತಾಡ್ಬಿಡು ನೀನು, ಸಾಕು. ಇಷ್ಟು ದಿನ ಸುಳ್ಳು ಹೇಳಿ. ಏನೂ ಇಲ್ಲ ಕಣಮ್ಮ, ಅಮ್ಮ, ಏನೂ ಇಲ್ಲ. ತೊಗರ ಬರ ತಗೊಂಡು ಬಾರಿಸ್ಬಿಡ್ತೀನಿ. ನಿಜ ಬೊಗಳು ಸರಿ ನೀನು. ಆ ನೀವು ತಲೆ ನಮ್ಗೆಲ್ಲ ಹುಚ್ಚಿಡ್ಕೊಂಡಿದ್ದ ನಮ್ಗೆ ಅಟ್ಕಂಡಿರ್ತಿದವ ನಾವು. ಆ ನಿನ್ಗಲ್ವ ಹೇಳ್ತಿರೋದು? ಆ ಏನೇನು ಪದ್ಧತಿ? ಎಲ್ಲಿ ಪದ್ಧತಿ? ನಿಜ ಮಾತಾಡು ಪದ್ಧತಿ. ನಿಜ ಬೊಗಳು, ಬೊಗಳು ಸರಿ ನಿಜವ ನೀನು. ಏನು ಅಂತ ಅದ್ ಕೇಳ್ತಿರೋದು ನಿಜ ಕಣಮ್ಮ. ಮನೆ ಹಾಳಿ ಮನೆ ಹಾಳ್ರೆ, ಮನೆಯ ಗುಡ್ಸಿ ಗುಂಡಾಂತರ ಮಾಡ್ಬಿಡ್ತೀವಿ, ಗುಂಡಾಂತರವ. ಹಾ ಅಲ್ಲ, ಯಾವಳ ಮೀ ಯಾವಳ ಮೇಳು ಕಣಮ್ಮ? ನನ್ನ ಆದ್ನಿ ನಂದಿನಿ ಆಗ ಔಷಧಿ ಹಾಕಿದ್ಲಂತೆ. ಏ ಪದ್ಧತಿಗೆ ಹಾಕಿದ್ದದು ಪದ್ಧತಿ ಟೈಟಕ್ಕೆ. ಅಯ್ಯೋ ಅಯ್ಯೋ, ಗುಡ್ಸೋಟ್ ನನ್ ಸೌತಿ, ಕಿತ್ತೋದ್ ನನ್ ಸೌತಿ, ಕೊಳಗಡಕ್ ನನ್ ಸೌತಿ. ಹಾ ನನ್ನ ಮಗಳನ್ನ ಸಾಯ್ಸಕ ಔಷಧಿ ಹಾಕಿದ್ಲ ಔಷಧಿಯ. ಈಗ ಅತೆ ನಡೀತತೆ, ಒಂದ್ ಬರ್ಲ ತಕೊಂಡು ನಡ್ರಿ. ಅವಳಿಗೆ ಸರಿಯಾಗಿ ಸನ್ಮಾನ ಮಾಡ್ಬಾರ ಸನ್ಮಾನವ. ಆ ಅಯ್ಯೋ ಅಯ್ಯೋ, ಕಿತ್ತೋದ್ ನನ್ ಸೌತಿರೇ. ಸಮ ಆಗಿದ್ದ ಆಗೋಯ್ತು. ಎಂತ ಮಳ್ಳಿಯ ನೀನು ಗುಟ್ಟ ಕೂತಿದೆಯಲ್ಲ? ಹಾ ಬುಗ್ಳ್ಬೇಕು ತಾನೆ, ಹಿಂಗ್ ಮಾಡಿದ್ರು ಹಿಂಗ್ ಮುಟ್ಟಿದ್ರು ಅಂತ ಗುಟ್ಟ ಕೂತಿರ ಗುಟ್ಟಕ್ಕೆ. ಅಮ್ಮ ಅದು ಪದ್ಧತಿಗೆ ಹೇಳ್ಬೇಡ ಅಂತ ಹೇಳ್ಕೊತ್ತು, ನಂಗೆ ಹೇಳ್ಬೇಡ ಅಂತ ಹೇಳ್ಕೊತಿಲ್ಲ, ಅದಕ್ಕೆ ನಾನು ಹೇಳ್ದೆ. ಇನ್ನು ಸರಿ ಅದಾಳೆ ಕತೆ, ಸುಮ್ ಕೂತ್ಕೋ. ಅವು ಏನು ಅದಕ್ಕೆ ಹೇಳ್ಬಿಟ್ಟು ಹಿಂಗ ಜರಪ್ಪ ಮಾಡಿಸ್ಬಿಡ್ತಲ್ಲ. ಮೀ ನಡಿ, ಕಿತ್ತೋದ್ ಬರ್ಲ ತಕೋ. ಇಲ್ಲ ಅವರು ನನ್ನ ಮಗಳಿಗೆ ಔಷಧಿ ಹಾಕಷ್ಟು ಬೆಳೆದ್ಬಿಟ್ಟಿದಾರ ಅವರು. ಹಾ ಏನು ಅಂತ ಕೇಳಿ ನೋಡ್ತೀನಿ. ಅದೇ ಇಷ್ಟಕ್ಕೆ ಬಂದರು ನಾಳೆಗೆ ಇನ್ನೊಂದು ಮಾಡಕ್ಕೆ ಕೇಸಕ್ಕಿಲ್ವ ಅವರು? ಯಾವ್ದು ಕೇಸಕ್ಕಿಲ್ಲ ನಡೀರಿ, ಯಾವ ಕೆಲಸ ಹೆಂಗಾರೆ ಆಗ್ಲಿ ಇವತ್ತು. ಅಮ್ಮ ಮತ್ತೆ ಈಗ ಏನ್ ಮಾಡಕ್ ಹೋದಿದ್ದಿ? ಅವಳ್ಗ ಕರ್ಕ ಬಂದ್ಬಿಟ್ಟು ಚೇರ್ ಮೇಲೆ ಕೂರಿಸಿ ಹೂ ಮಾಡಿಸಿ ಮಂಗಳಾರತಿ ಮಾಡ್ತೀನಿ. ಮಂಗಳಾರತಿ ಅವ್ಳು ಮಾಡಿದ ಗನದಲ್ಲಿ ಕೆಲಸಕ್ಕೆ ಹಳೆ ಬರ್ಲ ಕಡೆ ತಗೊಂಡೋಗಿ ಮೊಕ ಕೆರೆ ಕೊಯ್ತಾವಿ. ಮಾಸ ಮಗಳೇ, ನೀನು ಹೇಳ್ಬಿಟ್ಟು ಒಳ್ಳೆ ಕೆಲಸನೇ ಮಾಡಿದೆ. ಕಣ್ಣಮ್ಮ, ನಾನು ಹೇಳ್ಬೇಕು ನಮ್ಮ ಅಮ್ಮನ ಜೊತೆಗೆ ಅನ್ಬಿಟ್ಟು ಸುಮ್ಮನಾಗಿದ್ದೆ. ಇದ್ದಾರೆ ಒಳ್ಳೇದು ಮಾಡ್ದಲ್ಲ, ಇನ್ನು ಯಾವ ಕೆಲಸ ನಿನ್ ಕೈಲಿ ಹಾಯ್ಕಿಲ್ಲ. ಈ ಕೆಲಸನಾರೇ ಒಂದು ಒಳ್ಳೇದು ಮಾಡಿದೆ.
ಮುಂದುವರಿಯುವುದು.
ನೋಡಿ ಫ್ರೆಂಡ್ಸ್, ಎಲ್ಲರೂ ಸುಮ್ಮನೆ ಚಿಕನ್ ಒಲಿಗೆ ಔತಿ ಹಾಕಿದ್ದದ್ದು ಎಲಿತಿಲ್ಲ. ಕುಳ್ಳಾಗಂತ ಪದ್ಧತಿಗೆ ಹೇಳ್ಕೊತ ಎಲ್ಬೇಡ ಉನ್ಗೆ ಅದ್ಗೂ ಎಲ್ಬೇಡ ಅನ್ಬಿಟ್ಟು ನಂಗೆ ಹೇಳಿತಿಲ್ಲ. ಅಕ್ಕೆ ನಾನು ಎಲ್ಲಾರ್ಗೂ ಹೇಳ್ಬಿಟ್ಟೆ ಅಲ್ವಾ ಪೆಟ್? ಏನಂದಿದೆ ಪೆಟ್? ಹಂಗೆ ವಿಡಿಯೋ ಹೆಂಗಿತ್ತು ಅನ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾವ ತಪ್ಪೆ ಮಕ್ಕಳಿಲ್ಲ, ದಯವಿಟ್ಟು ತಪ್ಪೆ ಮಕ್ಕಳಿ ಅಂದಲ್ಲಿ ಎಪ್ಪಿಗೂ ತಪ್ಪತ್ ಮಾಡಿ. ಆಮೇಲೆ ನಮ್ಮ ಅಮ್ಮನುವೆ ನಾ ಮತ್ತೆ ನೋಡ್ಬಿಟ್ಟು ಮುನ್ನೂರೇ ಅಲ್ಲಿ ಅವ್ರಿಗೆ ದೊಡ್ಡ ಸನ್ಮಾನ ಮಾಡೋಕ್ಕೆ ನದಿ ಆಗವ್ದೆ ಮಿತ್ ಮಾಡಿದ್ರೆ ನೋಡಿ. ಎಲ್ಲರೂ ತಪ್ಪತ್ ಮಾಡಿ, ಎಲ್ಲರಿಗೂ ನಮಸ್ಕಾರ.